ಇನ್ನೊಂದು ಹಲ್ಪುಡಿ ಮಾಡೋದನ್ನ ಹೇಳ್ಕೊಡ್ತೀನಿ. ಹಲ್ಪುಡಿ ಎಷ್ಟು ಈಸಿಯಾಗಿ ನಾವು ಮನೆಯಲ್ಲಿ ತಯಾರು ಮಾಡ್ಕೊಳ್ಬೋದು ಅಂದರೆ, ಒಂದು ಅರ್ಧ ಕೆಜಿ ಅಥವಾ ಒಂದು ಕಾಲು ಕೆಜಿ ಅಡಿಕೆಯನ್ನು ತಗೊಳ್ಳುವಂಥದ್ದು. ಸಮ ಪ್ರಮಾಣ ಚಕ್ಕೆ, ದಾಲ್ಚಿನ್ನಿ ಅಂತೀವಲ್ಲ, ಅದನ್ನು ತಗೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್ 500 ಗ್ರಾಮು ಅಡಿಕೆ ತಗೊಂಡ್ರಿ ಅಂದ್ಕೊಳ್ಳೋಣ, 500 ಗ್ರಾಮು ದಾಲ್ಚಿನ್ನಿ ತಗೊಂಡ್ರಿ ಅಂದ್ಕೊಳ್ಳೋಣ, 5 ಗ್ರಾಮು ಕರ್ಪೂರ, ಪಚ್ಚ ಕರ್ಪೂರ ತಗೊಳ್ಳುವಂಥದ್ದು. ಅಂದರೆ ನಾವು ಸ್ವೀಟಿಗೆ ಹಾಕ್ತೀವಿ ಅಂದರೆ ತಿನ್ನಕ್ಕೆ ಬಳಸುವಂತಹ ಕರ್ಪೂರ, ಪಚ್ಚ ಕರ್ಪೂರವನ್ನು ತಗೊಳ್ಳುವಂಥದ್ದು. 5 ಗ್ರಾಮ್, 500 ಗ್ರಾಮು, 500 ಗ್ರಾಮಿಗೆ 5 ಗ್ರಾಮ್ ಮಾತ್ರ ಕರ್ಪೂರವನ್ನು ಇಟ್ಕೊಳ್ಳೋದು. ಮೊದಲಿಗೆ ಏನು ಮಾಡಬೇಕು ಅಂದರೆ, ಅಡಿಕೆಯನ್ನು ಚೆನ್ನಾಗಿ ಕಬ್ಬಿಣದ ಬಾಣಲಿಯಲ್ಲಿ ಚೆನ್ನಾಗಿ ಹುರಿಬೇಕು, ಫ್ರೈ ಮಾಡಬೇಕು. ಅದನ್ನು ಸಂಪೂರ್ಣ ಒಣ ಹಾಗೇನೆ ಏನೂ ಹಾಕ್ದಲೆ ಚೆನ್ನಾಗಿ ಹುರಿದಾಗ ಅದ್ರೊಳಗಿನ ಎಣ್ಣೆಯೆಲ್ಲ ಬಿಟ್ಕೊಳ್ಳೋಕ್ಕೆ ಶುರು ಆಗತ್ತೆ. ಎಷ್ಟು ಹುರಿಬೇಕು ಅಂದರೆ ಅಡಿಕೆ ಸಂಪೂರ್ಣ ಕರ್ಕಲ್ ಇಜ್ಜಲ್ ಥರ ಆಗುವಷ್ಟು ಅಡಿಕೆಯನ್ನು ಹುರ್ಕೊಂಡು ಅದು ಹಿಂಗೆ ತೆಗೆದು ನೋಡಿದಾಗ ಅಡಿಕೆ ತುಂಬ ಹಗುರ ಆಗಿರುತ್ತೆ, ಅಂದರೆ ವೆಯ್ಟ್ಲೆಸ್, ಸಂಪೂರ್ಣ ಅದರಲ್ಲಿ ಅಡಿಕೆಯ ಎಣ್ಣೆ ಸಂಪೂರ್ಣ ಹೊರಟೋಗಿರುತ್ತೆ. ಆ ಅಡಿಕೆಯನ್ನು ತಗೊಂಡು ಮತ್ತೆ ನಾವು ಅರ್ಧ ಕೆಜಿ ದಾಲ್ಚಿನ್ನಿ ಇಟ್ಟಿರ್ತೀವಲ್ಲ, ದಾಲ್ಚಿನ್ನಿ ಮತ್ತು ಹುರಿದ ಅಡಿಕೆಯನ್ನು ನಯವಾಗಿ ಪೌಡ್ರ್ ಮಾಡೋದು. ನೀವು ಮಿಕ್ಸಿಯಲ್ಲಿ ಜಾರಲ್ಲಾದರೂ ಮಾಡಬಹುದು, ಅಥವಾ ಮ್ಯಾನ್ಯುವಲ್ ಒಂದು ಮಿಷನ್ ಸಿಗತ್ತೆ, ಮನೆ ವೈದ್ಯಕ್ಕೆ ಬಳಸುವಂತಹ ಒಂದು ಉಪಕರಣ, ಕೈಯಲ್ಲಿ ತಿರುಗಿಸ್ಬಿಟ್ಟು ಹಿಟ್ಟು ಮಾಡುವಂಥದ್ದು. ಅದು ಇಟ್ಕೊಂಡ್ರೆ ತುಂಬ ಒಳಿತು. ಅದನ್ನು ಪೌಡ್ರು ಮಾಡಿದಾಗ ಏನಾಗುತ್ತೆ, ಅದರಿಂದ ಪೌಡ್ರು ಮಾಡ್ಕೊಂಡು ತೆಕ್ಕೊಳ್ಳೋದು. ಅದನ್ನು ಬಟ್ಟೆಯಲ್ಲಿ ಸೋಸ್ಬೇಕು. ಅದಕ್ಕೆ ಬಟ್ಟೆ ವಸ್ತ್ರ ಗಾಳಿತ ಚೂರ್ಣ ಅಂತ ಹೇಳ್ತೀವಿ. ಅದಕ್ಕೆ ಒಂದು ತೆಳುವಾದ ಬಟ್ಟೆಯ ಮೇಲೆ ಹಾಕಿ ಸೋಸಿದಾಗ ಅತಿಯಾದ ನಯವಾದ ಸೂಕ್ಷ್ಮವಾದ ಪೌಡರು ಕೆಳಗಡೆ ಬೀಳತ್ತೆ. ವಸ್ತ್ರಗಾಳಿತ ಚೂರ್ಣ. ಅಡಕೆ ಮತ್ತು ಚಕ್ಕೆಯನ್ನ ಆ ಥರ ವಸ್ತ್ರಗಾಳಿತ ಚೂರ್ಣ ಆದ ನಂತರ ಅದಕ್ಕೆ ಕರ್ಪೂರವನ್ನು ಬೆರೆಸುವಂಥದ್ದು. ನಾವು ಒಂದು ಅರ್ಧ ಕೆಜಿ ಅಡಿಕೆ ತಗೊಂಡಿದ್ದೀವಿ, ಅರ್ಧ ಕೆಜಿ ಚಕ್ಕೆ ತಗೊಂಡಿದ್ದೀವಿ. ಚಕ್ಕೆ ಅಂದರೆ ದಾಲ್ಚಿನ್ನಿ. ಅದಕ್ಕೆ ಅರ್ಧ ಕೆಜಿ ಅಂದಾಗ 500 ಗ್ರಾಮ್ಸ್ ಆಗಿ 1 ಕೆಜಿ ಆಗಿರುತ್ತೆ. ಅದರ ಅರ್ಧ ಭಾಗದಷ್ಟು ಗ್ರಾಮ್ ಲೆಕ್ಕದಲ್ಲಿ 5 ಗ್ರಾಮಷ್ಟು ಇದನ್ನ ಕರ್ಪೂರವನ್ನು ಬೆರೆಸುವಂಥದ್ದು. ಬೆರೆಸ್ಬಿಟ್ಟು ಹೆಚ್ಚಿನ ಅಂಶ ಪಿಂಗಾಣಿ ಜಾಡಿಯಲ್ಲಿ ಇಟ್ಕೊಳ್ಳೋದು ಉತ್ತಮ. ಯಾಕಂದರೆ ಯಾವುದೇ ಮೂಲ ಅಂದರೆ ಆಯುರ್ವೇದ ಮೂಲ ಪದ್ಧತಿ ಪಿಂಗಾಣಿ ಅಥವಾ ಗಾಜನ್ನೇ ಹೇಳುತ್ತೆ. ಯಾವುದೇ ರೀತಿ ರಾಸಾಯನಿಕ ಪ್ರಕ್ರಿಯೆಗಳು ಆಗಬಾರದು ಅನ್ನೋ ಉದ್ದೇಶಕ್ಕೆ. ಪಿಂಗಾಣಿ ಸಿಗ್ಲಿಲ್ಲ ಅಂದರೆ ನೀವು ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಳ್ಳುವಂಥದ್ದು. ಯಾಕೆ ವಸ್ತ್ರಗಾಳಿತ ಚೂರ್ಣವನ್ನೇ ಹೇಳ್ತಾ ಇದ್ದೀನಿ ಅಂದರೆ, ಹಲ್ಲಿಗೆ ರಫ್ ಆದ ತರಿ ತರಿಯಾದ ಪೌಡ್ರ್ ಇದ್ರೆ ಹಲ್ಲಿನ ಎನಾಮಿಲ್ ಹೊರಟೋಗುತ್ತೆ. ಹಾಗಾಗಿ ಇದನ್ನ ವಸ್ತ್ರಗಾಳಿತ ಚೂರ್ಣ ಮಾಡಿ ಬೆಳಿಗ್ಗೆ ಮತ್ತು ಸಂಜೆ ಹಲ್ಲನ್ನ ಬ್ರಷ್ ಮಾಡ್ಕೊಳ್ಳುವಂಥದ್ದು, ಉಜ್ಜುವಂಥದ್ದು. ಬ್ರಷಲ್ಲಿ ತಗೊಳ್ದಲೆ ಕೈಯಲ್ಲಿಯೇ ಉಜ್ಜುವಂತಹ ಪದ್ಧತಿ. ಈ ಹಲ್ಲು ಉಜ್ಜುವಾಗ್ಲೂ ಕೂಡ ಹೀಗೆ ಅಡ್ಡಡ್ಡವಾಗಿ ಉಜ್ಜಬಾರ್ದು. ಮೇಲೆ ಕೆಳಗೆ ಬ್ರಷಿಂಗ್ ಆಗಿರ್ಬೋದು, ಕೈಯಲ್ಲೇ ಆಗಿರ್ಬೋದು, ಮೇಲೆ ಕೆಳಗೆ ಹೀಗೆ ಆಕ್ಷನ್ ಬರಬೇಕು. ಅವಾಗ ಏನಾಗತ್ತೆ, ಹಲ್ಲುಗಳು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಲ್ಲ. ಎನಾಮಿಲ್ ಸೂಕ್ಷ್ಮ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಈ ಥರ ಯೂಸ್ ಮಾಡಿದಾಗ ಹಲ್ಲುಗಳು ಕೂಡ ಯಾವುದೇ ಸ್ಕ್ರಾಚಸ್, ಹಲ್ಲಿನ ಮೇಲೆ ಯಾವುದೇ ರೇಖೆಗಳು ಬೀಳೋದಿಲ್ಲ. ಇದು ಒಂದು. ಇದೇ ಪುಡಿಯನ್ನ ಅಕಸ್ಮಾತ್ ಹಲ್ಲು ನೋವು ಬಂತು ಅಂತ ಅನ್ಕೊಳ್ಳೋಣ, ಆ ಪುಡಿಯನ್ನ ಸ್ವಲ್ಪ ತೆಕ್ಕೊಂಡು ಆ ಹಲ್ಲಿನ ತೂತದಲ್ಲಿ ಹಾಕಿದಾಗ ಅರ್ಧ ಗಂಟೆಯಲ್ಲಿ ಹಲ್ಲು ನೋವು ಕೂಡ ಕ್ಷೀಣ ಅಂದ್ರೆ ಕಡಿಮೆ ಆಗೋಗುತ್ತೆ. ಇದು ಬಹಳ ಈಸಿ ಅಲ್ವಾ ನಾವು ಮನೇಲಿ ಮಾಡ್ಕೊಳ್ಳೋಕ್ಕೆ? ಖಂಡಿತ ಇದನ್ನೆಲ್ಲ ಇದರ ಸದುಪಯೋಗ ಪಡ್ಕೊಳ್ಳಿ.